ನಮಸ್ಕಾರ ಸ್ನೇಹಿತರೆ, ಮಹಾಶಿವರಾತ್ರಿಯ ದಿನ ಶಿವನು ಪಾರ್ವತಿಯ ಸಮೇತವಾಗಿ ಭೂಲೋಕಕ್ಕೆ ಬಂದು ತನ್ನನ್ನು ಆರಾಧಿಸುವವರನ್ನು ಆಶೀರ್ವದಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಈ ಒಂದು ಮಹಾಶಿವರಾತ್ರಿಯ ದಿನ ಉಪವಾಸ, ಜಾಗರಣೆ, ಶಿವನ ಆರಾಧನೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಹಾಗಾಗಿ ನಾವು ಶಿವನನ್ನು ಒಲಿಸಿಕೊಳ್ಳಲು, ಶಿವನ ಅನುಗ್ರಹವನ್ನು ಪಡೆಯಲು, ಶಿವನ ಆರಾಧನೆಯ ಮೂಲಕ ನಮ್ಮ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು, ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಶಿವನನ್ನು ಹಲವಾರು ರೀತಿಯಲ್ಲಿ ಆರಾಧಿಸುತ್ತೇವೆ. ಅದೇ ರೀತಿಯಾಗಿ ಈ ಒಂದು ಮಹಾಶಿವರಾತ್ರಿಯ ದಿನ ಶಿವನಿಗೆ ಬಹಳ ಪ್ರಿಯವಾದಂತಹ ಬಿಲ್ವಪತ್ರೆಯನ್ನು ರೀತಿಯಾಗಿ ಅರ್ಪಿಸುವುದರಿಂದ ಶಿವನ ಸಂಪೂರ್ಣವಾದ ಅನುಗ್ರಹದ ಜೊತೆಗೆ ನಮ್ಮ ಜೀವನದ ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ. ಹಾಗಾದರೆ ಈ ಮಹಾಶಿವರಾತ್ರಿಯ ದಿನ ಯಾವ ರೀತಿಯಾಗಿ ಶಿವನಿಗೆ ನಾವು ಬಿಲ್ವಪತ್ರೆಗಳನ್ನು ಅರ್ಪಿಸುವುದರಿಂದ ನಮ್ಮ ಜೀವನದ ಯಾವ ಇಷ್ಟಾರ್ಥಗಳು ಈಡೇರುತ್ತವೆ, ಯಾವ ಸಮಸ್ಯೆಗಳು ಪರಿಹಾರವಾಗುತ್ತದೆ ಎಂದು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ವಿಡಿಯೋಕ್ಕೆ ಒಂದು ಲೈಕ್ ನೀಡುತ್ತಾ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮೊದಲನೆಯದಾಗಿ ಬಿಲ್ವಪತ್ರೆ ಇಲ್ಲದ ಶಿವನ ಪೂಜೆ ಅಪೂರ್ವಕ. ಹಾಗಾಗಿ ಪ್ರತಿಯೊಂದು ಶಿವನ ಪೂಜೆಯಲ್ಲಿ ಪ್ರಧಾನವಾಗಿ ಬಿಲ್ವಪತ್ರೆಯನ್ನು ಅರ್ಪಿಸುತ್ತೇವೆ. ಈ ಒಂದು ಬಿಲ್ವಪತ್ರೆಯಲ್ಲಿ 5 ದಳದ ಬಿಲ್ವಪತ್ರೆ ಬಹಳ ಶ್ರೇಷ್ಠವಾದದ್ದು. ಮೂರ್ತಿಗಳ ಜೊತೆಗೆ ಗಣೇಶ ಮತ್ತು ಪಾರ್ವತಿ ದೇವಿಯನ್ನು ಪ್ರತಿನಿಧಿಸುತ್ತವೆ. ಹಾಗಾಗಿ ಒಂದು ಕಡ್ಡಿಯ ಎಲೆಯಲ್ಲಿ 5 ದಳ ಇರುವಂತಹ ಶಿವನಿಗೆ ಅರ್ಪಿಸುವುದರಿಂದ ಶಿವನು ಅತ್ಯಂತಗೊಳ್ಳುತ್ತಾನೆ. ಯಾಕೆಂದರೆ ಈ 5 ದೇವತೆಗಳನ್ನು ಪ್ರತಿನಿಧಿಸುವಂತಹ ಈ 5 ದಳದ ಬಿಲ್ವಪತ್ರೆ ಮಹಾದೇವನಿಗೆ ಅತ್ಯಂತ ಪ್ರಿಯವಾದದ್ದು. ಇನ್ನು ನಮ್ಮ ಒಂದು ಇಷ್ಟಾರ್ಥಗಳು ಈಡೇರಬೇಕು, ನಾವು ಯಾವುದಾದರೂ ಒಂದು ದೊಡ್ಡ ಕನಸನ್ನು ಕಾಣುತ್ತಿದ್ದೇವೆ, ಅದಕ್ಕಾಗಿ ಪ್ರಯತ್ನ ನಡೆಸುತ್ತಿದ್ದೇನೆ, ನಮ್ಮ ಒಂದು ಯೋಜನೆ ಯಶಸ್ವಿಯಾಗಬೇಕು ಎನ್ನುವರು ಈ ಒಂದು ಮಹಾಶಿವರಾತ್ರಿಯ ದಿನ ಶಿವಲಿಂಗಕ್ಕೆ ಹಾಲು ಮತ್ತು ಜೇನುತುಪ್ಪವನ್ನು ಜೊತೆಗೆ 5 ದಳದ ಬಿಲ್ವಪತ್ರೆಗಳನ್ನು ಅರ್ಪಿಸಿ ಸಂಕಲ್ಪ ಮಾಡಿಕೊಳ್ಳುವುದರಿಂದ ನಿಮ್ಮ ಒಂದು ಇಷ್ಟಾರ್ಥಗಳು ಈಡೇರುತ್ತವೆ. ಇನ್ನು ವೃತ್ತಿ ಜೀವನದಲ್ಲಿ ಸಮಸ್ಯೆಗಳು ಒಳಗಾಗಿದ್ದರೆ, ಅಂದುಕೊಂಡ ಯೋಜನೆಗಳನ್ನು ಕೈ ಕೊಡುತ್ತಿಲ್ಲ ಎಂದರೆ ಅದಕ್ಕೆ ಶಿವಪೂಜೆ ಅತ್ಯಂತ ದೊಡ್ಡ ಪರಿಹಾರ ಎಂದು ನಂಬಲಾಗಿದೆ. ಹಾಗಾಗಿ ನಿಮ್ಮ ಒಂದು ವೃತ್ತಿ ಜೀವನದ ಸಮಸ್ಯೆಗಳು ದೂರವಾಗಬೇಕು ಎಂದರೆ ಈ ಒಂದು ಮಹಾಶಿವರಾತ್ರಿಯ ದಿನ ಶಿವನ ದೇವಸ್ಥಾನದಲ್ಲಿ ಜಲಾಭಿಷೇಕವನ್ನು ಮಾಡಿ, ಅವಕಾಶ ಇದ್ದರೆ ಶಿವಲಿಂಗಕ್ಕೆ ನೀವೇ ಜಲ ಅಭಿಷೇಕ ಮಾಡಿ 108 ಬಿಲ್ವಪತ್ರೆಗಳನ್ನು ಓಂ ನಮಃ ಶಿವಾಯ ಎಂದು ಅರ್ಪಿಸಿ. ಇದರಿಂದ ನಿಮ್ಮ ವೃತ್ತಿ ಜೀವನದ ಅಡೆತಡೆಗಳು ದೂರವಾಗುತ್ತದೆ. ಜೀವನದಲ್ಲಿ ಸಮಸ್ಯೆ ಇರುವವರು, ಆರ್ಥಿಕ ಸಮಸ್ಯೆ ಇರುವವರು ಕೂಡ ಈ ಒಂದು ಮಹಾಶಿವರಾತ್ರಿಯಲ್ಲಿ ನಾ ಶಿವನಿಗೆ 5 ದಳದ ಬೀಳುವ ಪತ್ರಗಳನ್ನು ರಚಿಸಿ ಭಕ್ತಿಯಿಂದ ಪ್ರಾರ್ಥಿಸುವುದರಿಂದ ನಿಮ್ಮ ಒಂದು ಸಮಸ್ಯೆಗಳು ಬಗೆಹರಿಯುತ್ತವೆ.